ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಶ್ರೀ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಂತೂ ಫುಲ್ ಬ್ಯುಸಿ ಡೇ ಮತ್ತು ಪ್ಯಾಕಿಂಗ್ ಎಲ್ಲ ಮಾಡ್ಕೊಳ್ಬೇಕು. ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅನ್ನೋದನ್ನು ನಾನು ನಿಮಗೆ ಮುಂದೆ ಹೇಳ್ತೀನಿ. ಇವಾಗ ನಾನು ಚಪಾತಿ ಮಾಡ್ತಾ ಇದ್ದೀನಿ, ಅದ್ರ ಜೊತೆಗೆ ಆಲೂಗೆಡ್ಡೆ ಕುರ್ಮಾ ಮಾಡ್ತಾಯಿದ್ದೀನಿ. ನನಗೆ ಎಲ್ಲೇ ಯಾವುದೇ ಊಟದಲ್ಲಾಗಲಿ, ಬೆಳಗ್ಗೆ ಆಗಲಿ ಸಂಜೆ ಆಗಲಿ, ಯಾವ್ದಾರ ಒನ್ ಟೈಮ್ ಆಲೂಗೆಡ್ಡೆ ಯೂಸ್ ಮಾಡಲೇಬೇಕು. ನಮ್ಮ ಹಸ್ಬೆಂಡ್ ಕೂಡ ಅದೇ ಹೇಳ್ತಾ ಇರ್ತಾರೆ, ಆಲೂಗೆಡ್ಡೆ ಇಲ್ಲ ಅಂದರೆ ನೀನು ಅಡುಗೆನೇ ಮಾಡೋದಿಲ್ಲ ಅಲ್ವಾ, ಒನ್ ಟೈಮ್ ಆದರೂ ಹಾಕ್ಲೇಬೇಕು ಅಂತ. ಬಟ್ ನನ್ನ ಫೇವ್ರೇಟ್ ತರಕಾರಿ ಅಂತ ಹೇಳ್ಬೋದು ಆಲೂಗೆಡ್ಡೆನ. ಸೊ ಅದನ್ನು ಯೂಸ್ ಮಾಡೇ ಮಾಡ್ತೀನಿ. ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಜಾಸ್ತಿ ಇರೋದಿಲ್ವಲ್ಲ, ಸೊ ಅದಕ್ಕೆ ಪ್ಯಾಕೆಟಲ್ಲೇ ಗೋಧಿ ಹಿಟ್ಟನ್ನ ತರಿಸ್ಕೊತಾ ಇದ್ದೀನಿ. ಇಲ್ಲೇ ಇದ್ದರೆ ಒಂದು 5 kg 6 kg ಒಟ್ಟಿಗೆ ನಾವೇ ಗೋಧಿ ತಂದು ಪುಡಿ ಮಾಡಿಸ್ಕೊಂಡು ಬರ್ತೀನಿ. ಇವಾಗ ಸದ್ಯಕ್ಕೆ ಸುಮ್ಮನೆ ಹಾಳಾಗ್ಬಿಡುತ್ತೆ, ಹುಳ ಎಲ್ಲ ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಅವಾಗವಾಗ ಬಂದು ಹೋಗೋದಲ್ವಾ. ಸೊ ಇಲ್ಲಿ ಪರ್ಮನೆಂಟ್ ಬಂದಾಗ ಪುಡಿ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಜಸ್ಟು ಪ್ಯಾಕೆಟ್ನ ತಂದು ಯೂಸ್ ಮಾಡ್ಕೊತಾ ಇದ್ದೀನಿ. ಗೋಧಿ ಹಿಟ್ಟು ಕೂಡ ಖಾಲಿ ಆಗಿದೆ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಮಾಡ್ತಾ ಇದ್ದೀನಿ. ಹೆಣ್ಮಕ್ಳಂದ್ರೇ ಹಾಗೆ ಅಲ್ವಾ, ಊಟದಲ್ಲಿ ಅದು ಇದು ವ್ಯತ್ಯಾಸ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು, ಜೊತೆಗೆ ಲೈಫಲ್ಲೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು.
ಆದರೆ ಎಲ್ಲನೂ ಪಾಸಿಟಿವ್ ಆಗಿ ತೊಗೊಂಡ್ರೆ ಲೈಫಲ್ಲಿ ಖುಷಿ ಖುಷಿಯಾಗಿರ್ಬೋದು.
ಇವಾಗ ಚಪಾತಿ ಲಟ್ಟಿಸ್ತಾ ಇದ್ದೀನಿ. ಈ ಚಪಾತಿ ಲಟ್ಟಿಸುವಾಗ ನಂಗೆ ಯಾವಾಗಲೂ ನನ್ನ ಫ್ರೆಂಡ್ ಗೀತಾ ಅಂತ ಇದ್ದಾಳೆ, ಅವಳು ನೆನಪಾಗ್ತಾಳೆ. ಅವಳು ರಾಜಸ್ಥಾನ್ ಸೈಡು, ಅಂದರೆ ನಾರ್ತ್ ಸೈಡ್ ಅವಳು. ಅವಳು ನನಗೆ ಫ್ರೆಂಡ್ ಆಗಿದ್ಲು. ನಾನು ಬ್ಯಾಂಗ್ಳೂರಲ್ಲಿದ್ದಾಗ ನನಗೆ ಈ ಥರ ಚಪಾತಿ ಲಟ್ಟಿಸೋದು ಹೇಳ್ಕೊಟ್ಟಿದ್ಲು, ಅವ್ರ ಕಡೆ ಯಾವ ರೀತಿ ಲಟ್ಟಿಸ್ತಾರೆ ಅಂತ ಹೇಳ್ಬಿಟ್ಟು. ಅದು ರೌಂಡಿಗೆ ಬರುತ್ತೆ, ಆ ಥರ ಲಟ್ಟಿಸಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಒಂದೊಂದ್ಸಲಿ ಆ ಥರ ಲಟ್ಟಿಸ್ತೀನಿ, ತುಂಬ ಅರ್ಜೆನ್ಸಿ ಇದ್ದಾಗ ಸೊ ಬೇಗ ಬೇಗ ಲಟ್ಟಿಸ್ಬಿಡ್ತೀನಿ. ಆ ಥರ ಅವಳು ಹೇಳ್ಕೊಟ್ಟಾಗ ಲಟ್ಟಿಸಿದ್ರೆ ತುಂಬ ರೌಂಡ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಯಾವಾಗ ಚಪಾತಿ ಮಾಡಿದ್ರು ನಾನು ಅವಳನ್ನ ನೆನೆಸ್ಕೊತೀನಿ. ಇವಾಗ ಕಾಂಟ್ಯಾಕ್ಟಲ್ಲಿಲ್ಲ, ಬಟ್ ಎಲ್ಲಿದ್ದಾಳೋ ಏನೋ ಗೊತ್ತಿಲ್ಲ. ಬಟ್ ನಾನು ಅವಳನ್ನಂತೂ ತುಂಬ ಮಿಸ್ ಮಾಡ್ಕೊತೀನಿ ಮತ್ತು ಚಪಾತಿ ಮಾಡುವಾಗ ಯಾವಾಗಲೂ ನೆನೆಸ್ಕೊತಾ ಇರ್ತೀನಿ. ಅವರು ಒಂದು ರೀತಿ ಡಿಫ್ರೆಂಟಾಗಿ ಲಟ್ಟಿಸ್ತಾರೆ, ಒಂದು ಅದೇ ರೊಟೇಟ್ ಆಗುತ್ತೆ. ಹಿಂಗೆ ಒತ್ತುತ್ತಾ ಇದ್ದರೆ ಅದು ರೊಟೇಟ್ ಆಗ್ತಾನೇ ಇರುತ್ತೆ, ನಾವೇನು ತಳ್ಕೊಳ್ಳೋದೇ ಬೇಕಾಗಿಲ್ಲ, ಅಷ್ಟು ನೀಟಾಗಿ ರೊಟೇಟ್ ಆಗುತ್ತೆ. ನಂಗೆ ಅದನ್ನು ಚೆನ್ನಾಗಿ ಹೇಳ್ಕೊಟ್ಟಿದ್ಲು. ಅವ್ರ ಕಡೆ ಒಂದಷ್ಟು ಗ್ರೇವಿಗಳು, ಪಲ್ಯಗಳು, ಚಪಾತಿ ಲಟ್ಸೋದು ಹೇಗೆ ಎಲ್ಲ. ಫಸ್ಟ್ ಫಸ್ಟ್ ಬಂದಾಗ ನಮ್ಮ ಮನೇಲೂ ನಮ್ಮ ಮಾವ ಏನು ಈ ಥರ ಲಟ್ಟಿಸ್ತೀರಾ ಅಂತ ಅಂತ ಇದ್ದರು. ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದು. ಬಟ್ ನನಗೆ ತುಂಬ ಇಷ್ಟ ಆ ಥರ ಲಟ್ಸೋಕ್ಕೆ. ಅದು ಸ್ವಲ್ಪ ಶೇಪೆಲ್ಲ ಹೋಗಲ್ಲ, ನೀಟಾಗಿ ಬರುತ್ತೆ. ತುಂಬ ಬೇಗ ಲಟ್ಸೋಕ್ಕೆ ಬರಲ್ಲ, ಅವರೆಲ್ಲ ತುಂಬ ಬೇಗ ಲಟ್ಟಿಸ್ತಾರೆ. ನಾನು ಸ್ವಲ್ಪ ನಿಧಾನಕ್ಕೆ ಒತ್ತುತ್ತೀನಿ. ಏನಾದರೂ ತುಂಬ ಅರ್ಜೆಂಟ್ ಇದೆ ಅಂದಾಗ ಬೇಗ ಬೇಗ ಹೇಗೆ ಬೇಕೋ ಹಾಗೆ ಒತ್ಬಿಟ್ಟು ಹಾಕ್ಕೊತೀನಿ, ಟೈಮ್ ಇದ್ದಿದ್ದ ಥರ. ಇವತ್ತು 2 ದಿನ ಈಚೆ ಕಡೆ ಹೋಗ್ತಾ ಇದ್ದೀವಿ. ಸೊ 2 ಡೇಸ್ಗೆ ಪ್ಯಾಕಿಂಗ್ ಮಾಡ್ಕೋಬೇಕು. ಪ್ಯಾಕಿಂಗ್ ನನಗಿಂತ ಇವಾಗ ಹೆಚ್ಚಾಗಿ ಮಕ್ಕಳದು ಜಾಸ್ತಿ ಪ್ಯಾಕಿಂಗ್ ಮಾಡ್ಕೊಬೇಕು. ನಮ್ಮದು 1 2 ಇದ್ದರೂ ಅಡ್ಜಸ್ಟ್ ಮಾಡ್ಕೊಬೋದು. ಬಟ್ ಮಕ್ಕಳಿಗೆ ಯಾವಾಗ ಗಲೀಜು ಮಾಡ್ಕೊತಾರೆ, ಯಾವಾಗ ಒದ್ದೆ ನೀರೆಲ್ಲ ಮಾಡ್ಕೊತಾರೆ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ಒಂದು 2-3 ಪೇರ್ ಜಾಸ್ತಿನೇ ತೊಗೊಬೇಕು. ಸೊ ನೋಡೋಣ, ಎಲ್ಲ ಪ್ಯಾಕಿಂಗ್ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನೋಡ್ಬೋದು, ಆಲೂಗೆಡ್ಡೆ ಕುರ್ಮಾ ರೆಡಿಯಾಗಿದೆ. ದೋಸೆಗಾದರೆ ನಾವು ಆಲೂಗೆಡ್ಡೆ ಪಲ್ಯ ಮಾಡ್ಕೊತೀವಲ್ವ, ಸೊ ಚಪಾತಿಗೆ ಈ ಥರ ತೆಳುಗಿದ್ರೇ ಚೆಂದ, ಗಟ್ಟಿಗಿದ್ರೆ ಚಪಾತಿಗೆ ಚೆನ್ನಾಗಿರೋದಿಲ್ಲ.
ಚಟ್ನಿ ಏನೂ ಬೇಕಾಗಿಲ್ಲ, ಜಸ್ಟ್ ಈ ಥರ ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹೊರಗಡೆ ಸ್ವಲ್ಪ ಕೆಲಸ ಮಾಡಿಸ್ತಾ ಇದ್ದೀವಿ. ನಮ್ಮದು garden ಇದೆಯಲ್ಲ, ಕೈ ತೋಟ, ಸೊ ಅದ್ರದ್ದು ಸ್ವಲ್ಪ ಕೆಲಸಗಳಿತ್ತು. ಸೊ ಅದನ್ನು ರೆಡಿ ಮಾಡಿಸ್ತಾ ಇದ್ದೀವಿ. ಬನ್ನಿ ಏನು ಮಾಡಿಸ್ತಾ ಇದ್ದೀನಿ ಏನು ಅಂತ ತೋರಿಸ್ತೀನಿ. ಸ್ವಲ್ಪ ಎಲ್ಲ ಚೇಂಜಸ್ ಮಾಡ್ತಾ ಇದ್ದೀವಿ.
ತೋಟದಲ್ಲಿ ನೀರೆಲ್ಲ ಹಾಕ್ತೀವಲ್ವ, ಸೊ ಅದಕ್ಕೋಸ್ಕರ ಕಳೆ ತುಂಬ ಬೇಗ ಜಾಸ್ತಿ ಬಂದ್ಬಿಡುತ್ತೆ, ಓಡಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ತೆಗೆಸಿ ರೆಡಿ ಮಾಡ್ತಾ ಇದ್ದೀವಿ.
ಓಡಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಅದಕ್ಕೆ ಬೇರೆ ಥರನೇ ಹುಲ್ಲು ಹಾಕಿಸ್ತಾ ಇದ್ದೀವಿ. garden ಗೆ ಹಾಕ್ಸೋದಕ್ಕೆ ಎರಡು ಥರ ಹುಲ್ಲು ಸಿಗುತ್ತೆ. ಈಗ ಲಾನ್ ಎಲ್ಲ ಮಾಡ್ತಾರಲ್ವ, ಆವಾಗ ಸಣ್ಣ ಸಣ್ಣ ಹುಲ್ಲೆಲ್ಲ ಹಾಕ್ತಾರೆ. ನಾವಿಲ್ಲಿ ಸ್ವಲ್ಪ ದಪ್ಪದಿರುತ್ತೆ, ಸೊ ಅದನ್ನು ಹಾಕ್ಸಿದ್ರೆ ಅದು ನೀಟಾಗಿ ಹಪ್ಕೊಳ್ಳುತ್ತೆ. ನೋಡಿ ಅಲ್ಲೆಲ್ಲ ಬೆಳೆದಿದಲ್ವ, ಸೊ ಅದನ್ನು ಬೇರು ಸಮೇತ ತೆಗೆದು ಅದನ್ನು ನಮ್ಮದು ಕೈ ತೋಟಕ್ಕೆ ನಾಟಿ ಮಾಡ್ತಾಯಿದ್ವಿ. ಸೊ ಆವಾಗ ನೀಟಾಗಿ ಅಲ್ಲೆಲ್ಲ ಹಪ್ಕೊಳ್ಳುತ್ತೆ. ಅದು ಹಪ್ಕೊಂಡ್ರೆ ಅಲ್ಲಿ ಯಾವುದೇ ರೀತಿ ಕಳೆ ಬರೋದಿಲ್ಲ, ಆ ಹುಲ್ಲೇ ನೀಟಾಗಿ ಹಾಸ್ದಂಗೆ ಬೆಳ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ನೀಟಾಗಿ ತೆಗೆದು ರೆಡಿ ಮಾಡಿಸ್ತಾ ಇದ್ದೀವಿ. ಬೇರೆ ಥರ ಸಣ್ಣದು ಹುಲ್ಲಿದೆಯಲ್ಲ, ಸೊ ಅದನ್ನು ಹಾಕ್ಸಿದ್ರೆ garden ರೀತಿ ಹಾಕಿಸ್ಬೇಕು. ಸೊ ಅದನ್ನು ಕೂಡ ಮೇಂಟೈನ್ ಮಾಡಬೇಕು. ಬಟ್ ಇದನ್ನು ಯಾವ ರೀತಿ ಮೇಂಟೈನ್ ಮಾಡೋದು ಎಲ್ಲ ಏನು ಇರೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನೇ ಹಾಕ್ಸ್ತಾ ಇದ್ವಿ. ನೋಡ್ಬೋದು ಇವಾಗ ಎರಡನೇ ಸಲ ಕಳೆ ಎಲ್ಲ ಬಂದಿತ್ತಲ್ವ, ಸೊ ಅದನ್ನು ಕಿತ್ತು ನಾಟಿ ಮಾಡೋದಕ್ಕೆ ಅಂತ ರೆಡಿ ಮಾಡಿಟ್ಟಿದ್ದೀವಿ. ಇವಾಗ ಒಂದು ಸ್ವಲ್ಪ ಹದ ಆಗಿದೆ. ಸೊ ಇವಾಗ ಎಲ್ಲ ನೀಟಾಗಿ ಅಲ್ಲೆಲ್ಲ ಹಾಕಬೇಕು. ಬೇರೆ ಗಿಡಗಳಿಗೆಲ್ಲ ಗುಳಿ ಮಾಡಿ ಬಿಟ್ಟಿದ್ದೀವಿ. ಸೊ ಅಲ್ಲಿ ಬೇಕಂದಾಗ ಗೊಬ್ಬರ ಎಲ್ಲ ಹಾಕೊಬೋದು. ಇವಾಗ ಎರಡನೇ ಸಲ ಬಾಳೆ ಗಿಡ ಬಂದಿದೆ, ಫಸ್ಟ್ ಟೈಮ್ದೆಲ್ಲ ಮುಗೀತು. ಸೊ ನೋಡ್ಬೋದು ಅದು ಕೂಡ ಗೊನೆ ಬಿಟ್ಟಿದೆ. ತುಂಬ ಚೆನ್ನಾಗಿರುತ್ತೆ. ಒಂದೊಂದಾದಮೇಲೆ ಇನ್ನೊಂದ್ಸಲ ಅಲ್ಲೇ ದಸಿ ಅಂತ ಬರುತ್ತಲ್ವ, ಸೊ ಅದನ್ನು ಬಿಟ್ಬಿಟ್ರೆ ಮತ್ತೆ ಬರುತ್ತೆ. ಆ ಕಡೆ ಸೈಡೆಲ್ಲ ಪಚ್ಚ ಬಾಳೆಹಣ್ಣು ಹಾಕಿದ್ದೀವಿ ಈ ಸಲ, ಈ ಕಡೆ ಸೈಡೆಲ್ಲ ಏಲಕ್ಕಿ ಬಾಳೆಹಣ್ಣು ಹಾಕಿದ್ವಿ. ಅದು ಪಾಮ್ ಟ್ರೀ ಎಲ್ಲ ಹಾಕಿದ್ವಲ್ಲ, ಸ್ವಲ್ಪ ತುಂಬ ದೊಡ್ಡದಾಗ್ಬಿಡ್ತಾ ಇತ್ತು ನೆಲದ ಮೇಲೆ ಹಾಕಿರೋದ್ರಿಂದ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ತೆಗೆದುಬಿಟ್ಟು ಬಾಳೆ ಗಿಡನೇ ಹಾಕ್ಕೊಂಡಿದ್ದೀವಿ. ಅವರು ಕೆಲಸ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾನಿಲ್ಲಿ ಸ್ವಲ್ಪ ಮಕ್ಕಳಿಗೆ ತಿಂಡಿ ಹಾಕ್ಕೊಟ್ಬಿಡೋಣ ಅಂದ್ಬಿಟ್ಟು ಚಪಾತಿ ಬೇಯಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಬೇಗ ಬೇಗ ತಿಂಡಿ ತಿನ್ಕೊಂಡ್ಬಿಟ್ರೆ ಬೇಗ ತಲುಪ್ಬೋದು ಎಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದೀವಿ ಅಲ್ಲಿಗೆ. ಸೊ ಅದಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದೀನಿ. ಸೊ ಚಪಾತಿನೂ ರೆಡಿ, ಅದ್ರ ಜೊತೆಗೆ ಆಲೂಗೆಡ್ಡೆ ಕುರ್ಮ. ಈ ಕಾಂಬಿನೇಷನ್ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನಿವತ್ತು ವೀಡಿಯೋ ರೆಕಾರ್ಡ್ ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ರೆಕಾರ್ಡ್ ಮಾಡಿ ತೋರಿಸ್ತೀನಿ ಆಲೂಗೆಡ್ಡೆ ಕುರ್ಮ ಹೇಗೆ ಮಾಡೋದು ಅಂತ. ತುಂಬ ಈಸಿ, ತುಂಬ ಬೇಗ ಮಾಡ್ಕೊಳ್ಬೋದು. ತುಂಬ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಿಲ್ಲ. ಆಲೂಗೆಡ್ಡೆ ಒಂದಿದ್ದರೆ ಮನೇಲಿರುವಂಥ ಸಾಮಗ್ರಿನ ಉಪಯೋಗಿಸ್ಕೊಂಡು ಆರಾಮಾಗಿ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಚಪಾತಿಗಂತೂ ತುಂಬ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ಯಾವಾಗಲೂ ಡ್ರೈ ಆಗಿರೋದಕ್ಕಿಂತ ಈ ಥರ ತೆಳುಗಿದ್ರೆ ಪಲ್ಯಗಳು ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇವಾಗ ಎಲ್ರದ್ದು ತಿಂಡಿ ಆಯಿತು. ಸೊ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ಬಿಡೋಣ ಅಂದ್ಬಿಟ್ಟು ಬಂದಿದ್ದೀನಿ. ಎಲ್ಲಾದರೂ ಹೋಗ್ಬೇಕಂದ್ರೆ ಫಸ್ಟು ಮನೆ ಕೆಲಸಗಳನ್ನ ಮುಗಿಸ್ಬಿಡ್ಬೇಕು, ಇಲ್ಲಾಂದರೆ ಅದು ಹಾಗೆ ಪೆಂಡಿಂಗ್ ಉಳ್ಕೊಳುತ್ತೆ ಮತ್ತೆ ಬಂದರೆ. ಸೊ ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ಬೆಡ್ಶೀಟ್ಗಳೆಲ್ಲ ಇತ್ತು, ಲಾಸ್ಟ್ ವೀಕು ಬಂದಾಗೆಲ್ಲ ಯೂಸ್ ಮಾಡಿದ್ವಲ್ಲ ಪಾಪುಗೆ, ಸೊ ಅದನ್ನೆಲ್ಲ ವಾಶ್ಗೆ ಹಾಕ್ಬಿಡೋಣ ಒಂದು ರೌಂಡು, ಮತ್ತೆ ಬಂದಾಗ ಯೂಸ್ ಮಾಡೋದಕ್ಕೆ ಆಗತ್ತೆ ಅಂದ್ಬಿಟ್ಟು ಎಲ್ಲ ನೀಟಾಗಿ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮದೆಲ್ಲ ಆದರೆ ಒಂದು ತಿಂಗಳು ಯೂಸ್ ಆದಮೇಲೆ ವಾಶ್ಗೆ ಹಾಕ್ಬೋದು. ಬಟ್ ಪಾಪುದಾದರೆ ಒಂದು ವಾರ 15 ದಿವಸಕ್ಕೆಲ್ಲ ವಾಶ್ಗೆ ಹಾಕ್ತೀನಿ. ಯಾಕೆಂದರೆ ಮಕ್ಕಳದು ತುಂಬ ಬೇಗ ಗಲೀಜಾಗುತ್ತಲ್ವ, ಕೆಳಗಡೆ ಎಲ್ಲ ಹಾಸಿರ್ತೀವಿ. ಸೊ ಅದಕ್ಕೋಸ್ಕರ ಇವಾಗ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ.
ನಾನು ಇಲ್ಲೇ ಸರ್ಫು ಪೌಡ್ರು ಎಲ್ಲ ಇಟ್ಕೊಂಡ್ಬಿಟ್ಟಿರ್ತೀನಿ. ಅಂದರೆ ಬಟ್ಟೆ ಕೈಯಲ್ಲಿ ವಾಶ್ ಮಾಡೋದಕ್ಕೆ ಬೇರೆ ಸರ್ಫ್ ಇಟ್ಕೊಂಡಿರ್ತೀನಿ, ವಾಷಿಂಗ್ ಮಿಷಿನ್ಗೆ ಹಾಕೋದಕ್ಕೆ ಬೇರೆ. ವಾಷಿಂಗ್ ಮಿಷಿನ್ಗೆ ಸರ್ಫ್ ಎಕ್ಸೆಲ್ ಅಥವಾ ಏರಿಯಲ್ ಇದು ಎರಡರಲ್ಲಿ ಯಾವುದಾದ್ರೂ ಒಂದು ಯೂಸ್ ಮಾಡ್ತೀವಿ. ಫ್ರಂಟ್ ಲೋಡೆಡ್ ಅಂತ ಇರುತ್ತಲ್ವ, ಸೊ ಅದನ್ನು ತೊಗೊಂಡು ಬಂದು ಯೂಸ್ ಮಾಡ್ತೀವಿ. ಸೊ ಅದ್ರ ಜೊತೆಗೆ ಒಂದೊಂದ್ಸಲ ಡೆಟಾಲ್ ಯೂಸ್ ಮಾಡ್ತೀನಿ ಮಕ್ಕಳು ಬಟ್ಟೆಗಳೇನಾದರೂ ಇದ್ದರೆ. ಚಿಕ್ಕ ಮಕ್ಕಳು ಬಟ್ಟೆಗಳು ಸ್ವಲ್ಪ ಹೈಜೆನಿಕ್ ಆಗಿರಲಿ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಸರ್ಫ್ ಅಷ್ಟೇ ಯೂಸ್ ಮಾಡೋದು. ನಾನು ನಾರ್ಮಲಾಗಿ 30 ಸೆಕೆಂಡ್ಸ್ ಅಷ್ಟೇ ಕೊಡೋದು, ಯಾಕೆಂದರೆ ತುಂಬ ಕೊಳೆನಾಗಿರಲ್ಲ. ಡೈಲಿ ಯೂಸ್ ಮಾಡ್ತೀವಿ ಬಟ್ಟೆ, ಡೈಲಿ ಚೇಂಜ್ ಮಾಡ್ತೀವಿ. ಸೊ ಅದರಿಂದ ಜಾಸ್ತಿ ಕೊಳೆ ಆಗಿರೋದಿಲ್ಲ. 30 ಮಿನಿಟ್ಸ್ ವಾಷಿಂಗ್ ಕೊಟ್ಟರೆ ಸಾಕು, ಆರಾಮಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ಜಾಸ್ತಿ ವಾಶ್ ಆಗಬೇಕು ಅಂದಾಗ 1 ಅವರ್ ಕೊಡಿ. ನಾನು ಡೈಲಿ ವೀಕ್ಲಿ ಒನ್ಸ್ ವಾಶ್ ಮಾಡ್ತೀನಿ, ಮತ್ತು ಡೈಲಿ ಯೂಸ್ ಮಾಡಿರೋ ಬಟ್ಟೆಗಳನ್ನ ಹಾಕ್ತೀನಿ. ಆದ್ದರಿಂದ 30 ಮಿನಿಟ್ಸ್ ಕೊಡ್ತೀನಿ. ಇದರಲ್ಲೂ ತುಂಬ ಸೆಟ್ಟಿಂಗ್ಸ್ ಎಲ್ಲ ಇದೆ. ಮಕ್ಳುಗಳದ್ದು ಬಟ್ಟೆ ಮೊದಲು ಪ್ರೀ ವಾಶ್ ಮಾಡಿಕೊಂಡು ವಾಶ್ ಮಾಡುವಂಥದ್ದು ಇದ್ರೂ ಆ ಥರನೂ ಕೊಡ್ಬೋದು. ಸ್ಪಿನ್ ಇಲ್ಲದೆ ಅಂದರೆ ಇವಾಗ ಕೆಲವು ಸಲ ಹಿಂಡೋದು ಜಾಲ್ಸೋದೇನೂ ಬೇಕಾಗಿಲ್ಲ, ಬರೀ ವಾಶ್ ಮಾಡಿಕೊಟ್ರೆ ಸಾಕು, ನಾವೇ ಜಾಲ್ಸ್ಕೊತೀವಿ ಅಂದರೆ ಆ ರೀತಿಯೂ ಕೂಡ ಮಾಡ್ಕೊಬೋದು. ಯಾವ ರೀತಿ ನಿಮಗೆ ಸೆಟ್ ಬೇಕೋ ಆ ರೀತಿ ಮಾಡ್ಕೊಬೋದು. baby ಕೇರು, ಉಲ್ಲನ್ ಆ ಥರ ಎಲ್ಲ ಇರುತ್ತೆ. ನಾನು ಆಲ್ಮೋಸ್ಟ್ ಜಾಸ್ತಿ ಈ ಥರ 30 ಮಿನಿಟ್ಸ್ ಯೂಸ್ ಮಾಡ್ತೀನಿ ಅಷ್ಟೇ. ನಾನು ತುಂಬ ಸಲ ಏನು ಮಿಸ್ಟೇಕ್ ಮಾಡ್ತೀನಿ ಅಂದರೆ ಇನ್ನು ಅಲ್ಲಿನೇ ಆನ್ ಮಾಡಿರೋದಿಲ್ಲ ನೀರನ್ನ, ಹಾಗೆ ಹೊರ್ಟೋಗ್ಬಿಟ್ಟಿರ್ತೀನಿ. ಅದಕ್ಕೋಸ್ಕರ ನೋಡಿಕೊಂಡು ನೆನ್ಪಿಟ್ಕೊಂಡು ಆನ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ. ಬಟ್ಟೆ ವಾಶ್ ಆಗೋಷ್ಟರಲ್ಲಿ ಬನ್ನಿ ಬೇರೆ ಕೆಲಸಗಳನ್ನ ನೋಡೋಣ. ವಾಷಿಂಗ್ ಮಿಷಿನಲ್ಲಿ ಇದೊಂದು ಯೂಸ್ಫುಲ್ ಅಂತ ಹೇಳ್ಬೋದು. ಬಟ್ಟೆಗೆ ಅಂತಲೇ ಟೈಮ್ ಕೊಡಬೇಕಂತೇನಿಲ್ಲ, ಅಲ್ಲಿ ವಾಷಿಂಗ್ ಮಿಷಿನ್ ಹಾಕ್ಬಿಟ್ಟು ಬಂದುಬಿಟ್ರೆ ನಾವು ಆರಾಮಾಗಿ ಇಲ್ಲಿ ಬೇರೆ ಕೆಲಸನ ಮಾಡ್ಕೊಬೋದು. ಸೊ ಪಾಪು ಕೂಡ ಆಟ ಆಡ್ತಾಯಿದ್ಲು, ಅವಳು ಅಳ್ತಾಯಿದ್ಲು. ಸೊ ಅವಳನ್ನ ಎತ್ಕೊಂಡು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ನಲ್ವ, ಸೊ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಡ್ರೈ ಆಗಿರೋ ಪಾತ್ರೆಗಳನ್ನೆಲ್ಲ ಎತ್ತಿಟ್ಬಿಟ್ರೆ ಮತ್ತೆ ತೊಳೆದಿಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಪಾತ್ರೆನೂ ತೆಗೆದಿಡ್ತಾ ಇದ್ದೀನಿ. ಮಕ್ಳುಗಳಿರೋ ಮನೇಲಂತೂ ಮಲ್ಟಿ ಟಾಸ್ಕಿಂಗ್ ನಡಿಲೇಬೇಕು. ಅವಳಿಗೆ ನಿದ್ದೆ ಬರ್ತಾ ಇದೆ, ಆದರೂ ಕೂಡ ಮಲಗ್ತಾ ಇಲ್ಲ. ನಾನು ಅಮ್ಮ ಅಮ್ಮ ಅಂದ್ಕೊಂಡು ಹಿಂದೆ ಬರ್ತಾನೇ ಇದ್ದಾಳೆ. ಸೊ ಇಲ್ಲಿ ಅವಳು ಸ್ವಲ್ಪ ನಿದ್ದೆ ಮಾಡೋ ಟೈಮಲ್ಲಿ ಸ್ವಲ್ಪ ಮಕ್ಕಳು ಜಾಸ್ತಿ ಚಂಡಿ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇರಿಟೇಷನ್ ಮಾಡಬಾರ್ದು ಅಂದ್ಬಿಟ್ಟು ಸ್ವಲ್ಪ ಹಾಗೆ ನಿದ್ದೆ ಸ್ವಲ್ಪ ಜಾಸ್ತಿ ಹತ್ತಿದ ಮೇಲೆ ಒಂದು 5 ನಿಮಿಷಕ್ಕೆ ಮಲ್ಕೊಂಡು ಬಿಡ್ತಾರೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಿ ಅವಳನ್ನ ಕರ್ಕೊಂಡೆ ಪಾತ್ರೆ ಜೋಡಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಜಾಸ್ತಿ ನಿದ್ದೆ ಬಂದ ತಕ್ಷಣ ಹೋಗಿ ಮಲಗಿಸ್ಬಿಟ್ರೆ ಮಲ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಲಗಿಸ್ತೀನಿ. ಅಷ್ಟರಲ್ಲಿ ಪಾತ್ರೆ ಎಲ್ಲ ಜೋಡಿಸಿಡ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಮಲ್ಕೊಂಡ್ಲು. ಮಕ್ಳುಗಳನ್ನ ಹಾಸಿಗೆ ಮೇಲೆ ಮಲಗಿಸೋದಕ್ಕೆ ತುಂಬ ಭಯ ಆಗುತ್ತೆ. ಈಗ ಅಂಬೆಗಾಲೆಲ್ಲ ಇಡ್ತಾರೆ, ಸ್ವಲ್ಪ ಗೋಡೆ ಇಟ್ಕೊಂಡೆಲ್ಲ ನಡೀತಾಳೆ. ಸೊ ಅದಕ್ಕೋಸ್ಕರನೇ ಈ ಕಡೆ ದಿಂಬಿಟ್ಟಿರೋದು. ಅವಳು ಏನಾದರೂ ಎದ್ರೂ ಈ ಕಡೆ ಸೈಡ್ ಬರಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಸೌಂಡ್ ಆದರೆ ನಾವು ಬಂದು ನೋಡಿದ್ರೆ ಎದ್ದಿರ್ತಾಳೆ. ಸೊ ಅದಕ್ಕೆ ಸೈಡಲ್ಲೆಲ್ಲ ದಿಂಬಿಟ್ಟಿದ್ದೀನಿ. ಆ ಕಡೆ ಈ ಕಡೆ ಗೋಡೆ ಎಲ್ಲ ಇದೆ, ಸೊ ಅಲ್ಲೇನು ಭಯ ಇಲ್ಲ. ಈ ಕಡೆ ಸೈಡ್ ಸ್ವಲ್ಪ ಭಯ, ಅದಕ್ಕೋಸ್ಕರ ಈ ಕಡೆ ಸೈಡು ದಿಂಬಿಟ್ಟಿದ್ದೀನಿ. ಪಾಪುಗೆ ಸ್ವಲ್ಪ ಪ್ರೊಟೆಕ್ಷನ್ ಆಗಿರಲಿ, ಸ್ವಲ್ಪ ಉರುಳಿದಾಗ ಎಲ್ಲ ಸ್ವಲ್ಪ ಜೋಪಾನವಾಗಿರಲಿ ಅಂತ. ಸೊ ಅವಳು ಮಲಗಿದ್ದು ಎದ್ದೋಳಷ್ಟರಲ್ಲಿ ನಾನು ಬೇರೆ ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಕೊಳ್ಬೇಕು. ಇಲ್ಲಿ ಹಿಮ ನೋಡ್ಬೋದು, ಅವಳು ಆಟ ಆಡ್ತಾ ಇದ್ದಾಳೆ TV ನೋಡಿಕೊಂಡು. ಅಷ್ಟರಲ್ಲಿ ನಮ್ಮ ಮನೆಯವರು ಮಿಕ್ಸ್ಚರ್ ಎಲ್ಲ ತಂದಿದ್ದರು, ಅದನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ನಾವು ಮಿಕ್ಸರು 1 kg ಆ ಥರ ಏನೂ ತರಲ್ಲ, ಬೇರೆ ಬೇರೆ ಥರದ್ದು ಟೇಸ್ಟ್ ಮಾಡೋದಕ್ಕೆ ಇಷ್ಟ. ಸೊ ಅದಕ್ಕೋಸ್ಕರ ನಾವು ಅರ್ಧ ಅರ್ಧ kg, ಇಲ್ಲಿ ಫ್ಯಾಕ್ಟ್ರಿ ಇದೆ ನಮ್ಮ ಊರ ಹತ್ರನೇ, ಸೊ ಅಲ್ಲೇ ಹೋಗ್ಬಿಟ್ಟು ಅರ್ಧ ಅರ್ಧ kgದು ಪ್ಯಾಕೆಟ್ಗಳನ್ನ ತೊಗೊಂಬರ್ತೀವಿ.
ಅದ್ರ ಜೊತೆಗೆ ಕಡಲೆ ಮಿಠಾಯಿ ಕೂಡ ತೊಗೊಂಬರ್ತಾರೆ. ಅದು ಬೆಲ್ಲದಲ್ಲೂ ಮಾಡಿರ್ತಾರೆ ಮತ್ತು ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು ಸ್ವೀಟ್ ಅಂದ್ಬಿಟ್ಟು ಅದೊಂದು ತೊಗೊಂಬರ್ತೀವಿ. ಅದ್ರ ಜೊತೆಗೆ ಸಣ್ಣದು ಮಿಕ್ಸರ್ ತೊಗೊಂಬರ್ತೀವಿ ಮತ್ತು ದಪ್ಪದು ಮಿಕ್ಸರ್ ನಾವು ಸಂಜೆ ಟೈಮ್ ತೊಗೊತೀವಿ. ಇಲ್ಲಾಂದರೆ ಯಾವ್ದಾದ್ರು ತಿಂಡಿಗೆ ನಂಚ್ಕೊಳ್ಳೋಕ್ಕೆ, ಇಲ್ಲ ಸಾಂಬಾರು ಬೇಳೆ ಸಾಂಬಾರು ಮಾಡಿದರೆ ನಂಚ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಈ ಥರ ಮಿಕ್ಸರೆಲ್ಲ ತಂದಿಟ್ಕೊತೀವಿ. ಇಲ್ಲ ಕಾಫಿ ಜೊತೆ ನಂಚ್ಕೊತೀವಿ. ಬಿಸಿಬೇಳೆಬಾತ್ಗೆ ಅಂತ ಹೇಳ್ಬಿಟ್ಟು ಬೂಂದಿ ಖಾರ. ಸೊ ಇದಿಷ್ಟು ಅರ್ಧ ಅರ್ಧ ತೊಗೊಂಬರ್ತೀವಿ. ತುಂಬ ದಿನನೇ ಬರುತ್ತೆ ಇದು. ಸೊ ನಾವು ಸ್ನ್ಯಾಕ್ಸ್ಗೆ ಅಂತ ಈ ರೀತಿನೇ ಯೂಸ್ ಮಾಡೋದು.
ಮನೇಲಿ ಮಾಡ್ಕೊಂಡು ತಿಂದರೆ ಇನ್ನೂ ಒಳ್ಳೆಯದು. ಬಟ್ ಇವಾಗ ಮಕ್ಕಳಿರೋದ್ರಿಂದ ನನಗೆ ಅದು ಮಾಡೋದಕ್ಕೆಲ್ಲ ಟೈಮ್ ಇರಲ್ಲ. ನೋಡೋಣ, ಯಾವಾಗಾದರೂ ಟೈಮ್ ಸಿಕ್ಕಿದ್ರೆ ಆ ರೀತಿ ಮನೇಲಿ ಮಾಡಿಕೊಂಡು ತಿಂದರೆ ಆಯಿತು.
ಒಂದನ್ನೇ 1 kg ತೊಗೊಂಬಂದ್ಬಿಟ್ಟು ತಿನ್ನೋದಕ್ಕೆ ಬೇಜಾರಾಗುತ್ತೆ. ಸೊ ಈ ರೀತಿ ಕಮ್ಮಿ ಕಮ್ಮಿ ತೊಗೊಂಡು ಬಂದಾಗ ಟೇಸ್ಟು ಚೆನ್ನಾಗಿರುತ್ತೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುತ್ತಲ್ವ, ತಿಂದಾಗಲೂ ಬೇಜಾರಾಗೋದಿಲ್ಲ. ಆ್ಯಕ್ಚುಲಿ ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಇಲ್ಲೊಂದು ಫಂಕ್ಷನ್ ಇತ್ತು, ಅದನ್ನು ಮುಗಿಸ್ಕೊಂಡು. ಬಟ್ ನಮ್ಮ ಹಸ್ಬೆಂಡು ಇಲ್ಲ, ನಂಗೆ ಬೇರೆ ಕೆಲಸ ಇದೆ, ನಾಳೆ ಬಿಟ್ಕೊಡೋದಕ್ಕಾಗೋಲ್ಲ, ಇವತ್ತೇ ಹೊರಡಿ ಅಂತ ಹೇಳಿದ್ರು. ಸೊ ಪಾಪುಗೂ ಕೂದಲಿಗೆ ಎಣ್ಣೆ ಹಾಕಿರಲಿಲ್ಲ, ನಾನು ಎಣ್ಣೆ ಹಾಕಿರಲಿಲ್ಲ. ನೈಟ್ ಹಾಕೊಳ್ಳೋಣ, ಬೆಳಗ್ಗೆ ಸ್ನಾನ ಮಾಡಿದ್ರೆ ಆಗುತ್ತೆ ಅಂದ್ಕೊಂಡ್ವಿ. ಬಟ್ ಇವತ್ತೇ ಹೊರಡೋದಿತ್ತು. ಸೊ ಅದಕ್ಕೋಸ್ಕರ ಆಯಿಲ್ ಹಾಕ್ಬಿಡೋಣ ಅಂದ್ಬಿಟ್ಟು ಪಾಪುಗೂ ಎಣ್ಣೆ ಹಾಕಿ ನಾನು ಕೂಡ ತಲೆಗೆ ಎಣ್ಣೆ ಹಚ್ಕೊತಾ ಇದ್ದೀನಿ. ವಾರಕ್ಕೆ 2 ದಿನನಾದರೂ ಕೂದಲಿಗೆ ಎಣ್ಣೆ ಹಚ್ಚಲೇಬೇಕು. ಇವಾಗ ಚಳಿಗಾಲ ಆಗಿರೋದ್ರಿಂದ ಬೇಗ ಕೂದಲು ಡ್ರೈ ಆಗಿಬಿಡತ್ತೆ. ಸೊ ಅದಕ್ಕೋಸ್ಕರ ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ ಕೂದಲಿಗೆ ಹಚ್ಕೊಂಡ್ರೆ ಡ್ರೈನೆಸ್ನ ಕಮ್ಮಿ ಮಾಡ್ಬೋದು. ಮತ್ತು ಈಚೆ ಕಡೆ ನಾವು ಹೋದಾಗ ಚಳಿಲೆಲ್ಲ ಕೂದಲನ್ನ ಆದಷ್ಟು ಕವರ್ ಮಾಡ್ಕೊಂಡು ಹೋದರೆ ಬೆಟರು. ಇಲ್ಲಾಂದರೆ ಏನು ಹೇಳ್ತಾರೆ, ಆ ಇಬ್ನಿಗೆ, ಆ ಚಳಿಗೆ ಕೂದಲು ಕೂಡ ಡ್ರೈ ಆಗಿಬಿಡುತ್ತೆ. ನಮ್ಮ ಸ್ಕಿನ್ ಅಷ್ಟೇ ಅಲ್ಲ, ಇವಾಗ ಸ್ಕಿನ್ನೇ ನೋಡ್ಬೋದು ನೀವು, ಚಳಿಗೆ ಏನು ಕ್ರೀಮ್ ಹಚ್ಚದೇನೆ ಆಚೆ ಹೋದರೆ ಎಷ್ಟು ಡ್ರೈ ಆಗುತ್ತಲ್ವ, ಇನ್ನು ಸೆನ್ಸಿಟಿವ್ ಇರುವಂಥ ಕೂದಲು ಎಷ್ಟು ಬೇಗ ಡ್ರೈ ಆಗ್ಬೋದು. ಸೊ ಅದಕ್ಕೋಸ್ಕರ ಚಳಿಗಾಲದಲ್ಲಿ ತುಂಬಾ ಪ್ರೊಟೆಕ್ಷನ್ ಮಾಡಬೇಕು. ಈ ಟೈಮಲ್ಲೇ ಕೂದಲು ಜಾಸ್ತಿ ಉದುರೋದು, ಡ್ರೈ ಆಗೋದು ಆ ಥರ ಎಲ್ಲ ಆಗುತ್ತೆ. ಸೊ ಅದಕ್ಕೋಸ್ಕರ ಕೂದಲಿಗೆ ಆದಷ್ಟು ಆಯಿಲಿಂಗ್ ಮಾಡಿ, ಮತ್ತು ಈಚೆ ಕಡೆ ಹೋದಾಗ ಅದಕ್ಕೆ ಸ್ವಲ್ಪ ಪ್ರೊಟೆಕ್ಷನ್ ಮಾಡಿ, ಕೂದಲನ್ನ ಹಾರಾಡೋದಕ್ಕೆ ಜಾಸ್ತಿ ಬಿಡಬೇಡಿ. ತುಂಬ ಡ್ರೈ ಆಗಿಬಿಡುತ್ತೆ. ತುಂಬ ಡ್ರೈ ಆದಾಗ ಬಾಚೋದಕ್ಕೂ ಕಷ್ಟ, ಒಂಥರ ಇರಿಟೇಷನ್ ಆಗುತ್ತೆ. ಕೂದಲು ಮುಟ್ಟಿದ್ರೆ ಒಂಥರ ಚಗ್ರೆ ಚಗ್ರೆ ಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅವಾಗವಾಗ ಹೇರ್ ಪ್ಯಾಕ್ ಹಾಕ್ಕೊಳ್ಳೋದು ಆಗಿರ್ಬೋದು, ಮೆಹಂದಿ, ಬರೀ ಮೊಸರು ಕೂಡ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ ಕೂದಲು. ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಳ್ಳಿ. ಈ ಟೈಮಲ್ಲಿ ಸ್ವಲ್ಪ ಮೆಂತ್ಯನ ಅವಾಯ್ಡ್ ಮಾಡಿ. ಮೆಂತ್ಯ ಕೂದಲನ್ನ ಡ್ರೈ ಮಾಡಿಬಿಡುತ್ತೆ, ಅದ್ರ ಜೊತೆಗೆ ರಫ್ ಆಗಿಬಿಡುತ್ತೆ ಬೇಗ. ಸೊ ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆಯುಕ್ತ ಪದಾರ್ಥಗಳನ್ನ ಯೂಸ್ ಮಾಡಿ ಕೂದಲಿಗೆ ಪೇಸ್ಟ್ನ ಮಾಡ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ಹೇರ್ ಪ್ಯಾಕ್ ಹಾಕ್ತೀನಿ, ಪೌಡರೆಲ್ಲ ಯೂಸ್ ಮಾಡಿ ಅಂದರೆ ಇವಾಗ ನೀಮ್ ಪೌಡರ್ನ ಯೂಸ್ ಮಾಡಿ. ಏನಕ್ಕೆ ಅಂದರೆ ಈ ಚಳಿಗಾಲದಲ್ಲಿ ಸ್ವಲ್ಪ ಹೊಟ್ಟು ನವೆ ಆಗೋದು ಜಾಸ್ತಿ ಕೂದಲಲ್ಲಿ. ಸೊ ಅದಕ್ಕೆ ನೀವು ಪ್ಯಾಕ್ಗಳಲ್ಲಿ ನೀಮ್ ಪೌಡರ್ನ ಯೂಸ್ ಮಾಡಿ. ಅದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಈ ಥರ ಹಾಕ್ಕೊಂಡ್ರೆ ಅದು ಡ್ರೈ ಆಗಲ್ಲ ಕೂದಲು, ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ಆ ಥರ ಪ್ಯಾಕ್ಸ್ ಎಲ್ಲ ನೀವು ಯೂಸ್ ಮಾಡ್ಬೋದು. ಇವಾಗ ಪಾತ್ರೆ ಎಲ್ಲ ತೊಳೆದಾಯಿತು. ಪಾತ್ರೆ ತೊಳೆದಾಗಿದ್ದ ತಕ್ಷಣ ಅಲ್ಲೇ ಅದನ್ನು ಕ್ಲೀನ್ ಮಾಡಿಬಿಟ್ರೆ ಅಲ್ಲಿ ಕೆಲಸ ಅದು ಕಂಪ್ಲೀಟ್ ಆಗಿಬಿಡುತ್ತೆ. ಮತ್ತೆ ಅದನ್ನು ಬಂದು ಒರೆಸೋ ಟೈಮ್ ಇರಲ್ಲ. ಸೊ ನಾನು ಪಾತ್ರೆ ತೊಳೆಯೋಷ್ಟರಲ್ಲಿ ನೋಡ್ಬೋದು ಪಾಪು ಎದ್ದು ನಿಂತಿದ್ದಾಳೆ. ಸೊ ಸ್ವಲ್ಪ ಸೌಂಡ್ ಆದ ತಕ್ಷಣ ಬಂದುಬಿಡ್ತೀನಿ, ಯಾಕೆಂದರೆ ಮಕ್ಕಳಲ್ವ ಯಾವ ರೀತಿ ಇರ್ತಾರೆ ಸಮ್ಟೈಮ್ಸ್ ಹೇಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಬಂದೆ. ನೋಡಿ ಆವಾಗಲೇ ಎದ್ದಿದ್ದಾಳೆ.
ಅದಾದಮೇಲೆ ನನಗೆ ಮತ್ತೆ ವೀಡಿಯೋ ಮಾಡೋದಕ್ಕಾಗಲೇ ಇಲ್ಲ, ತುಂಬ ಬೇಗ ಅರ್ಜೆಂಟಲ್ಲಿ ಹೋಗಬೇಕಾಗಿತ್ತು. ಸೊ ಅದಕ್ಕೆ ಬೇಗ ಎಲ್ಲರೂ ರೆಡಿಯಾಗಿದ್ದೀವಿ. ಇಲ್ಲಿ ನೋಡ್ಬೋದು, ಸಂಜೆ ಅಷ್ಟರಲ್ಲಿ ಎಲ್ಲ ನಾಟಿ ಮಾಡಿದ್ದೀವಿ. ಸೊ ಇದೆಲ್ಲ ನೀಟಾಗಿ ಹಬ್ಕೊಳ್ಬೇಕು. ಎಲ್ಲದಕ್ಕೂ ಗುಳಿ ಗುಳಿಗೆ ಮಾಡಿ ಅದನ್ನು ಗಿಡ ಹಾಕಿದ್ದೀವಿ. ಅದಕ್ಕೆಲ್ಲ ನೀರು ಹಾಕಬೇಕು. ಅದು ಹಬ್ಬೋ ತನಕನೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಹೇಗೆ ಬರುತ್ತೆ ಅಂತ. ಇದರ ಅಪ್ಡೇಟ್ಸ್ ಅವಾಗವಾಗ ಮಾಡ್ತಾ ಇರ್ತೀನಿ. ಇನ್ನೂ ತುಂಬ ಏನೇನೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಎಲ್ಲ ಹೇಗಾಗತ್ತೆ ಅಂತ. ಇವಾಗ ಎಲ್ಲಿ ಬಂದಿದ್ದೀವಿ ಗೊತ್ತಾ? ನಮ್ಮ ಪವಿ ಮನೆಗೆ ಬಂದಿದ್ದೀವಿ. ಇದು ಅವ್ರ ಮಕ್ಕಳು. ಎಷ್ಟೇ ಟ್ರೈ ಮಾಡಿದ್ರು ಸಂಜೆ ಆಗಿಬಿಟ್ಟಿತ್ತು ಅವ್ರ ಮನೆಗೆ ಬರೋಷ್ಟರಲ್ಲಿ. ಅವ್ರ ಮನೇಲಿ ಸತ್ಯನಾರಾಯಣ ಪೂಜೆ ಇತ್ತು, ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ನಾಳೆ ಸತ್ಯನಾರಾಯಣ ಪೂಜೆ ಇರೋದು, ಸೊ ಮುಂಚಿತವಾಗಿ ಬರೋದಕ್ಕೆ ಹೇಳಿದರು, ಸೊ ಅದಕ್ಕೆ ಬಂದಿದ್ದೀವಿ. ನಮ್ಮ ಹಸ್ಬೆಂಡು ನಮ್ಮನ್ನ ಬಿಟ್ಕೊಟ್ಬಿಟ್ಟು ಹೋದರು, ಅವ್ರಿಗೆ ನಾಳೆ ಸ್ವಲ್ಪ ಕೆಲಸ ಇದೆ. ಪವಿ ಏನು ಮಾಡ್ತಿದ್ದಾಳೆ ಅಂದರೆ ನೋಡ್ಬೋದು ಅಲ್ಲಿ, ಅವಳು ಬರೀ ಕೆಲಸನೇ ಇರುತ್ತೆ, ಕೆಲ್ಸಕ್ಕೆ ಹೋಗ್ತಾಳಲ್ವಾ, ಸೊ ಅಲ್ಲಿಂದ ಬಂದು ಕೆಲಸ ಮುಗಿಸ್ಕೊಬೇಕು ಅವಳು. ಸೊ ಅದಕ್ಕೋಸ್ಕರ ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾಳೆ.
ನನಗೆ ರಿಲೇಷನಲ್ಲಿ ಇವಳು ನನಗೆ ಕ್ಲೋಸ್ ಫ್ರೆಂಡ್ ಥರ. ಇವ್ರ ಮನೇಲಿ ಯಾವುದೇ ಫಂಕ್ಷನ್ ಇದ್ದರೂ ನಾವಂತೂ ಮಿಸ್ ಮಾಡೋದಿಲ್ಲ, ಖಂಡಿತ ಹೋಗ್ತೀವಿ. ಯಾಕೆಂದರೆ ನಮಗಿಷ್ಟ ಆಗಿರೋರ ಜೊತೆ ಯಾವುದೇ ಫಂಕ್ಷನ್ನ ಸೆಲೆಬ್ರೇಟ್ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ.
ಇವ್ರು ನಮ್ಮ ಭಾವ ವೆಂಕಟೇಶ್ ಅಂತ ಹೇಳ್ಬಿಟ್ಟು, ಅವ್ರಿಗೆ ಮಕ್ಕಳಂದರೆ ತುಂಬ ಇಷ್ಟ. ನನ್ನ ಮಗಳನ್ನ ಆಟ ಆಡಿಸ್ತಾ ಇದ್ದಾರೆ. ಮತ್ತು ಸತ್ಯನಾರಾಯಣ ಪೂಜೆ ಹೇಗಾಯಿತು ಮತ್ತು ಎಲ್ಲರೂ ಹೇಗೆ ರೆಡಿಯಾಗಿದ್ವಿ ಅಂತ ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ.